ಏನು ಈ ಕೃಷಿಯಲ್ಲಿ ನಬಾರ್ಡು ಯೋಜನೆಯಲ್ಲಿ ಹಣ ಏನು ಕಡಿಮೆ ಬರ್ತಾ ಇದೆ, ನಿಜ ಅದು ತುಂಬ ಅನ್ಯಾಯ ಆಗುತ್ತೆ ರೈತರಿಗೆ. ಯಾಕಂದರೆ ಇವಾಗ ರೈತರ ಉಪಕರಣಗಳು ದಿನದಿಂದ ದಿನಕ್ಕೆ ಬೆಲೆ ಏರಿಕೆ ಆಗುತ್ತೆ ಹೊರತು ಇಳಿಕೆ ಆಗಲ್ಲ. ಅಂಥದ್ರಲ್ಲಿ ಇವರು 58% ಕಡಿಮೆ ಮಾಡಿದ್ದಾರೆ ಅಂತಂದರೆ, ಇವತ್ತು ಒಂದು 50,000 ಸಾಲ ಕೊಟ್ಟಿದ್ದಾರೆ ಅಂದರೆ ಮುಂದೆ ಆ ರೈತನಿಗೆ ಆ ಕೃಷಿಯಲ್ಲಿ ಅವನಿಗೆ ಡೆವಲಪ್ಮೆಂಟ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಹಣ ಜಾಸ್ತಿ ಬೇಕಾಗತ್ತೆ. ಹಣ ಜಾಸ್ತಿ ಬೇಕಾದಾಗ ಈ ಥರ ಒಂದು 58% ಕಡಿಮೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ರೈತನಿಗೆ ಒಳ್ಳೆ ಇದಲ್ಲ, ಬೆಳವಣಿಗೆ ಅಲ್ಲ ಇದು. ನಿಜವಾಗ್ಲೂ ಕೇಂದ್ರ ಸರ್ಕಾರ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳೋದಕ್ಕೆ ಈಗ ನಮ್ಮ ಈಗ ರಾಘವೇಂದ್ರ ಸರ್ ಕೂಡ ಹೇಳಿದ್ರು, ಏನು ರೈತರನ್ನು ಕೂಡ ಮಾತಾಡಿಸ್ತಾ ಇಲ್ಲ, ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರು ಕೂಡ ಅವ್ರನ್ನ ಕೇರೆ ಅಂತ ಇಲ್ಲ ಈ ಕೇಂದ್ರ ಸರ್ಕಾರ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳನ್ನ ಈ ತರ ಮೈಕ್ರೋ ಫೈನಾನ್ಸ್ ಈ ತರದವ್ರು ಮಾತ್ರ ಬೆಳೆಸ್ತಾ ಇದ್ದಾರೆ ಬಿಟ್ರೆ,
ಬಿಡು ಬಿಡು, ಮಾತಾಡು ಸುಮ್ಮನೆ.
ಮೈಕ್ರೋ ಫೈನಾನ್ಸ್ ಅವ್ರು ಇವ್ರನ್ನ ಮಾತ್ರ ಬೆಳೆಸ್ತಾ ಇದ್ದಾರೆ ಬಿಟ್ರೆ ಇಲ್ಲಿ ಸಹಕಾರ ಸಂಘಗಳನ್ನ ಇದು ಯಾವುದನ್ನು ಕೂಡ ಬೆಳೆಸ್ತಾ ಇಲ್ಲ. ಹಾಗಾಗಿ ಈ ಮೂಲಕ ಕೇಂದ್ರ ಸರ್ಕಾರ ನಾವು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರ ಕೇಳ್ಕೊಂಡು, ಕೇಂದ್ರ ಸರ್ಕಾರ ಆಲ್ರೆಡಿ ತಪ್ಪು ಮಾಡ್ತಾ ಇದೆ. ಆದ್ರೆ ನಾವು ಜನಸಾಮಾನ್ಯರಿಗೆ ಮತ್ತೆ ರೈತರಿಗೆ ಮತ್ತೆ ಸಹಕಾರಿ ಸಂಘಗಳು ಇವೆಲ್ಲವೂ ಕೂಡ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ಇದನ್ನ ತಡೆಗಟ್ಟಬೇಕು, ಇದನ್ನ ಪ್ರತಿಭಟಿಸಬೇಕು. ಇದು ಇಲ್ಲ, ಇದು ತುಂಬಾ ಮಾರಕವಾಗಿ ಆಗ್ತಾ ಇದೆ ಇದನ್ನ. ಇಲ್ಲ, ನಮ್ಮ ಈಗ ಕೇಂದ್ರ ಸರ್ಕಾರ ಈಗ ತಗೊಳ್ತಿರೋ ನಿರ್ಧಾರಗಳು ತುಂಬಾ ಅಂದ್ರೆ ತುಂಬಾ ಕಷ್ಟಕರ ಆಗಿದೆ, ಸಾಮಾನ್ಯ ಜನರಿಗೆ ತುಂಬಾ ಕಷ್ಟಕರ ಆಗಿದೆ. ಇವತ್ತು ನೋಡ್ತೀರಾ, ಇವತ್ತು ದಿನ ಬೆಳಗ್ಗೆ ಆದ್ರೆ ಪತ್ರಿಕೆಯಲ್ಲಿ ಬರ್ತಾ ಇದೆ ಮೈಕ್ರೋ ಫೈನಾನ್ಸ್ ವಿಚಾರ. ಅವರೆಲ್ಲರೂ ಕೂಡ 100ಕ್ಕೆ 100, ಇದು 100ರಲ್ಲಿ 60-70% ರೈತರಾಗಿರ್ತಾರೆ, ಮತ್ತೆ ಕೂಲಿ ಕಾರ್ಮಿಕರಾಗಿರ್ತಾರೆ. ಅದರಿಂದ ಜೀವ ಕಳ್ಕೊಳ್ತಾ ಇದ್ದಾರೆ. ಮತ್ತೆ ಎಷ್ಟೋ ಬಡ್ಡಿಗಳು, ಮೊನ್ನೆನೂ ಕೂಡ ನಾವು ಶಿವಮೊಗ್ಗದಲ್ಲಿ ಕೂಡ ಒಂದು ಆಪ್ತಾಸ್ ಅಂತ ಒಂದು ಬ್ಯಾಂಕ್ ಕೂಡ ನಾವು ಹೋಗಿದ್ದೀವಿ ಫೈನಾನ್ಸ್ ತಗೊಂಡ ವಿಚಾರಕ್ಕಾಗಿ. ಅವರು 2.5 ವರ್ಷ ಇದನ್ನ EMI ಕಟ್ಟಿದ್ರು ಕೂಡ ಒಂದ್ ಸ್ವಲ್ಪ ಹಣ ಮಾತ್ರ ಅವ್ರದ್ದು ಅಸಲಿಗೆ ಹೋಗಿದೆ. ಈ ತರ ಅವರು ಹೇಳ್ತಾರೆ. ಒಂದು ನಾವು ಕೆನರಾ ಬ್ಯಾಂಕಿಗೆ ಹೋದ್ರೆ ಇದಕ್ಕೆ 1 ಲಕ್ಷ ರೂಪಾಯಿ ಸಾಲ ಕೊಡಲ್ಲ, ನಾವು ಇಲ್ಲಿ 10 ಲಕ್ಷ ರೂಪಾಯಿ ಸಾಲ ಕೊಟ್ಟಿದೀವಿ ಅಂತ. ಆ ಸಾಲ ಕೊಟ್ಟಾದ್ಮೇಲೆ ಇವ್ರ ಹತ್ರ ಚೆಕ್ ಅದೆಲ್ಲ ಇಸ್ಕೊಂಡು ತುಂಬಾ ಅಮಾನ್ಯವಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನೋದು ಈಗ ಆಲ್ರೆಡಿ ಸಾಬೀತಾಗಿದೆ. ಎಲ್ಲ ಪತ್ರಿಕೆಯಲ್ಲೂ ಕೂಡ ಎಲ್ಲ ಕಡೆನೂ ಕೂಡ ಬಂದು ಸಾಬೀತಾಗಿದೆ. ಹಾಗಾಗಿ ಈ ನಮ್ಮ ಹೋರಾಟಕ್ಕೆ ಜನಸಾಮಾನ್ಯರು ಎಲ್ಲರೂ ಕೂಡ, ಪತ್ರಿಕಾ ವರ್ಗದವರು, ಜನಸಾಮಾನ್ಯರು, ರೈತರು ಕೂಡ ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಯಾವ್ದು ಈಗ ಯಾವ್ದು ಇಂಪಾರ್ಟೆಂಟ್, ನಮಗೆ ಇಂಪಾರ್ಟೆಂಟ್ ಯಾವ್ದು ಬೇಕೋ ಅದಕ್ಕೆ ಇದು ಸಪೋರ್ಟ್ ಮಾಡ್ಬೇಕಲ್ವಾ. ಹಾಗೆ ಕರೋನಾ ಬಂದಾಗ ಎಲ್ಲರೂ ಕೂಡ ಯಾವುದೋ ಪಕ್ಷಕ್ಕಾಗ್ಲಿ, ಯಾವುದೋ ಜ್ಯುವೆಲರಿ ಅಂಗಡಿ ಹೋಗ್ಲಿ, ಯಾವುದೋ ಹಾರ್ಡ್ವೇರ್ ಶಾಪಿಗೆ ಹೋಗಿಲ್ಲ, ಎಲ್ಲರೂ ಕೂಡ ಪ್ರಾವಿಷನ್ ಸ್ಟೋರಿಗೆ, ತರಕಾರಿ ಅಂಗಡಿಗೆ ಹೋದ್ರಿ. ಆಗ ಅನ್ನದ ಬೆಲೆ ಏನಂತ ಗೊತ್ತಾಯ್ತು. ಹಾಗೆ ರೈತರಿಗೂ, ರೈತರ ಹೋರಾಟಕ್ಕೂ ಕೂಡ ಇದು ನೀವು ತುಂಬಾ ಸಪೋರ್ಟಿವ್ ಆಗಿರ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ.
ಓಕೆ.